ಸೋನಿಯಾ ಗಾಂಧಿಗೆ, ರಾಜೀವ್ ಗಾಂಧಿಗೆ, ಇಂದಿರಾ ಗಾಂಧಿಗೆ, ಸಿದ್ದರಾಮಯ್ಯಕ್ಕೆ, ಡಿ.ಕೆ. ಶಿವಕುಮಾರಕ್ಕೆ.
kolar ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘದ ಜಿಲ್ಲಾ ಮಟ್ಟದಲ್ಲಿ ಏನು ಒಂದು ಇವತ್ತು ಚುನಾವಣೆ ನಡೆಯಿತು. ಆ ಒಂದು ಚುನಾವಣೆಯಲ್ಲಿ ನಮ್ಮ bangarpet ತಾಲೂಕಿನಿಂದ ನಮ್ಮ ಜನಪ್ರಿಯ ಶಾಸಕರು, KUDS ಅಧ್ಯಕ್ಷರು ಆಗಿರ್ತಕ್ಕಂಥ ಎಸ್.ಎನ್. narayanaswamy ಅಣ್ಣನವರು ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಆದಾಗ ಅವರ ವಿರುದ್ಧ ಅನೇಕ ರೀತಿಯಾದಂಥ ರೀತಿಯಲ್ಲಿ ವಿರೋಧ ಬಂತು. MLAಗೆ ಏನಕ್ಕೆ ಇದು, MLAಗೆ ABCD ಗೊತ್ತಿಲ್ಲ ಈ ಒಂದು ಸಹಕಾರ ಸಂಘದಲ್ಲಿ ಅಂತ ಕಿರುಕುಳ ಕೊಟ್ಟು ಆ ಕ್ಷೇತ್ರ ವಿಂಗಡಣೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೂಡ ಅವರನ್ನು ಒಂದು ಸೌಜನ್ಯಕ್ಕಾದರೂ ಕೂಡ ಈ ಕ್ಷೇತ್ರದ MLA ಅವರನ್ನು ಕೂರಿಸಿ ಈ ತಾಲೂಕನ್ನು ವಿಂಗಡಣೆ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಬೇಕಾಗಿತ್ತು. ಅದರಲ್ಲೂ ಕೂಡ ನಮ್ಮ MLAಗೆ ಒಂದು ಅವಮಾನ ಮಾಡ್ತಕ್ಕಂಥ ಒಂದು ಕೆಲಸ ಈ ಒಂದು ಪಟಾಲಂ ಏನಿತ್ತು ಅವೆಲ್ಲ ಮಾಡಿದ್ರು. ಆದರೂ ಕೂಡ ಇವತ್ತು ಏನು ಈ ಚುನಾವಣೆ ನಡೀತು, ಈ ಚುನಾವಣೆಯಲ್ಲಿ ಸುಮಾರು 47 ಡೆಲಿಗೇಟ್ಗಳನ್ನು ನಾವೆಲ್ಲ ಒಗ್ಗೂಡಿ ಹೋಗಿದ್ವಿ. ಆದರೂ ಕೂಡ ಅದರಲ್ಲೂ ಕೂಡ ಒಂದೆರಡು ಮಿಸ್ ಆಗಿ ಇವತ್ತು 42 ಓಟುಗಳನ್ನು ಪಡೆದುಕೊಂಡು ಅತ್ಯಂತ ಬಹುಮತದಿಂದ ನಮ್ಮ ಕ್ಷೇತ್ರದ ಎಸ್.ಎನ್. narayanaswamy ಅಣ್ಣನವರು ಜಯಭೇರಿ ಬಾರಿಸಿದ್ದಾರೆ. ಈ ಡೇರಿಗಳು ಯಾವ ರೀತಿ ಕಟ್ಟಡಗಳಿದ್ದಾವ ಅಥವಾ ಮ್ಯಾಟ್ಗಳಿದ್ದಾವ ಇವೆಲ್ಲವನ್ನು ಕೂಡ ಅವರು ಗಮನಿಸಿ ಡೇರಿ ಕಟ್ಟಡಗಳಿಗೂ ಜಾಗ ಕೊಡ್ತಾರೆ. ಅದೇ ರೀತಿ ಹಣವನ್ನು ಕೂಡ ಕೊಟ್ಟು ನಾನು ಆ ಒಂದು ಡೇರಿಗೆ ಒಂದು ಕಟ್ಟಡಗಳ ನಿರ್ಮಾಣ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೇನೆ ಅಂತ ನಮ್ಮ ಎಲ್ಲ ಅಧ್ಯಕ್ಷರುಗಳಿಗೆ, ಡೆಲಿಗೇಟ್ಗಳಿಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ದೃಷ್ಟಿಕೋನೆಯಲ್ಲಿ ಅವರು ಮಾಡ್ತಾರೆ ಅನ್ನೋ ಮನೋಭಾವದಿಂದ ನಾವೆಲ್ಲವೂ ಕೂಡ ಆಶಾಭಾವನೆ ಇಟ್ಕೊಂಡಿದ್ದೇವೆ. ಆ ಕೆಲಸ ಮಾಡ್ತಾರೆ.
ಚುನಾವಣೆಗೆ ಬಂದು ಅವರ ವಿಜೃಂಭಣೆಯ ಜಯವನ್ನು ಸಾಧಿಸಿದ್ದಾರೆ ಮತ್ತು ಅವರ ದಾಪುಗಾಲು ನಮ್ಮೆಲ್ಲ ಕ್ಷೇತ್ರದ ಎಲ್ಲ ಪ್ರತಿಯೊಬ್ಬ ಪ್ರಜೆಗೂ ತುಂಬ ಒಳ್ಳೆಯದಾಗತ್ತೆ ಅನ್ನೋ ಒಂದು ಈ ಗೆಲುವು ZPTPಗಳಿಗೆ ತುಂಬ ಅನುಕೂಲನೂ ಆಗುತ್ತೆ.
ಮುಂದಿನ ಯಾವುದೇ ಚುನಾವಣೆಗೂ ಗೆಲುವು.
ಎಲ್ಲ ರೀತಿಯೂ ಇದು ಗ್ರಾಮ ಪಂಚಾಯತಿ ಮತ್ತು ಎಲ್ಲ ವಿಚಾರಗಳಲ್ಲೂ ಇದು ಒಳ್ಳೆಯ ದಾಪುಗಾಲು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.